Hi friends, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನಾವು ಇವತ್ತು ಬೀಚಿಗೆ ಹೋಗ್ತಾ ಇದ್ದೇವೆ. ಟ್ರಾಫಿಕ್ ತುಂಬಾ ಇದೆ ಇಲ್ಲಿ ದುಬೈಯಲ್ಲೆಲ್ಲ, ತುಂಬ ಟ್ರಾಫಿಕ್ ಎಲ್ಲ ಇರ್ತದೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಬೀಚಿಗೆ ಬಂದೆವು, ಅಲ್ಲಿ ನಿಂತು ತುಂಬ ಎಂಜಾಯ್ ಮಾಡಿದೆವು. ನಾನು ಸ್ವಲ್ಪ ಭಯ ಆಗ್ತಾ ಇತ್ತು ನನಗೆ, ಮತ್ತು ಹಸ್ಬೆಂಡ್ ಕೂಡ ಹೋಗು ಹೋಗು ಅಂತ ಹೇಳ್ತಿದ್ರು ಕೆಳಗಡೆ.
ಹೋಳದ ತಿರ್ತು.
ನನಗೆ ತುಂಬಾ ಭಯ ಆಗ್ತಾ ಇತ್ತು. ಅದು ನೀರು ಬರುವಾಗ ಎಲ್ಲ ತುಂಬ ಭಯ ಆಗ್ತಾ ಇತ್ತು. ನೋಡಿ ಹೇಗಿದೆ ಅಂತ ಬೀಚ್ ನಮ್ಮದು. ಹಾಗೆಯೇ ತುಂಬ ಮಂದಿ ಅಲ್ಲಿ ಇದ್ದರು. ಹಾಗೆಯೇ ಹಸ್ಬೆಂಡ್ ಕೂಡ ಹೋದರು, ನೀರಿನಲ್ಲಿ ಕೆಳಗಡೆ ಹೋದರು. ತುಂಬಾ ಎಂಜಾಯ್ ಮಾಡಿದ್ದೇನೆ. ಅಲ್ಲಿ ನಾನು ತುಂಬ ಸೆಲ್ಫಿ ಎಲ್ಲ ತಗೊಂಡಿದ್ದೇನೆ. ಸೆಲ್ಫಿ ಎಲ್ಲ ತಗೊಂಡು ಟೈಮ್ ಸ್ಪೆಂಡ್ ಮಾಡಿದ್ದೇನೆ. ನೋಡಿ ನನ್ನ ಸೆಲ್ಫಿ ಹೇಗಿದೆ ಅಂತ. ಮತ್ತು ನನಗೆ ಐಸ್ ಕ್ರೀಮ್ ಕೂಡ ಹಸ್ಬೆಂಡ್ ಕೊಟ್ಟರು. ಐಸ್ ಕ್ರೀಮ್ ತಿಂದು ಮತ್ತು ವಾಪಸ್ ನಾವು ಮನೆಗೆ ಹೊರಟಿದೆವು. Thank you so much.